ಇವತ್ತಿನ ವಿಡಿಯೋ ಜ್ಯೋತಿ ಮ್ಯಾಮ್ಗೆ ಡೆಡಿಕೇಟ್ ಮಾಡ್ತಾ ಇದ್ದೀನಿ. ಯಾಕೆ ಅಂದರೆ ಅವ್ರಿಗೆ 20% ಆಫ್ ಪಿಗ್ಮೆಂಟೇಷನ್ ಅವ್ರ ಮೂಗ್ ಮೇಲೆ ವಾಸಿ ಆಗ್ತಿದೆಯಂತೆ. ಯೂಶಲಿ ಮೂಗ್ ಮೇಲೆ ಪಿಗ್ಮೆಂಟೇಷನ್ ವಾಸಿ ಆಗೋದು ಸ್ವಲ್ಪ ಕಷ್ಟ ಆಗುತ್ತೆ. ಯಾಕೆ ಗೊತ್ತಾ? ಅದು ಜಾಸ್ತಿ ಡೆಪಾಸಿಷನ್ ಮೂಗ್ ಮೇಲೆ ಇದ್ಬಿಡುತ್ತೆ, ಐದರ್ ಎಪಿಡರ್ಮಿಸ್ ಆರ್ ಡರ್ಮಿಸಲ್ಲಿ. ಸೊ ಇವತ್ತು ಜ್ಯೋತಿ ಮ್ಯಾಮ್ಗೆ ಆಲ್ the best ಹೇಳ್ತೀನಿ. ಮೊದಲು ಥರ ನಿಮ್ಮ ಸ್ಕಿನ್ನು ಕ್ರಿಸ್ಟಲ್ ಕ್ಲಿಯರ್ ಆಗಲಿ, ಕ್ರಿಸ್ಟಲ್ ಥರ ಫಳಫಳ ಅಂತ ಆಗಲಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡೋಣ. Welcome to Hema Nagaraj Vlogs. ನಾನು ಹೇಮಾ. ನಾನು ಎರಡು ಪ್ರಶ್ನೆ ಕೇಳ್ತೀನಿ ನಿಮ್ಮನ್ನ. ಒಂದು, ಇವಾಗ ನಾನು ನಿಮಗೆ ಮಂಜಿಷ್ಟ ಕಡ್ಡಿ ಕೊಟ್ಟೆ, ಓಕೆ, ಅದನ್ನು ಹಾಲಲ್ಲಿ ತೇದ್ಬಿಟ್ಟು ಹಚ್ಕೊಳ್ಳಿ ಅಂತ ಹೇಳಿದೆ, ಓಕೆ. ಇನ್ನೊಂದು ಕಡೆ ಮಂಜಿಷ್ಟ ಪುಡಿ ಕೊಡ್ತೀನಿ ಪೌಡ್ರ್ ಫಾರ್ಮಲ್ಲಿ, ಅದನ್ನು ಹಾಲಲ್ಲಿ ಮಿಕ್ಸ್ ಮಾಡಿ ಹಚ್ಕೊಳ್ಳಿ ಅಂತ ಕೊಡ್ತೀನಿ. ಯಾವುದು ಬೆನಿಫಿಟ್ ನಿಮಗೆ, ಕಡ್ಡಿನ ಅಥವಾ ಪೌಡ್ರ? ಇದನ್ನು ನನಗೆ ಕಮೆಂಟ್ ಸೆಕ್ಷನಲ್ಲಿ ಹಾಕಬೇಕು. ನಿಮ್ಗೆ ಇವತ್ತು ಹೋಮ್ವರ್ಕ್ ಥರ ಕೊಟ್ಟಿದ್ದೀನಿ. ಸುಮಾರು ಜನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಿದ್ದೀರಲ್ಲ, ಇಷ್ಟದಿಂದ ನಮ್ಮ ಸಬ್ಸ್ಕ್ರೈಬರ್ಗೆಲ್ಲ ಗೊತ್ತಿರುತ್ತೆ ತೇದು ಹಚ್ಚಿದ್ರೆ ಬೆಟರಾ, ಪೌಡ್ರ್ ಫಾರ್ಮಲ್ಲಿ ಹಚ್ಚಿದ್ರೆ ಬೆಟರಾ ಅಂತ. ಸೊ ನಿಮ್ಗೊಂದು ಹೋಮ್ವರ್ಕ್, ನನಗೆ ಹೇಳಿ ಯಾವುದು ಬೆಸ್ಟ್ ಆ್ಯಂಡ್ ಬೆಟರು ಅಂತ. ಸೊ ಇದನ್ನು ಒಂದು ಪಕ್ಕಕ್ಕೆ ಇಟ್ಬಿಟ್ಟು ಇವತ್ತಿನ ವೀಡಿಯೋ ಡೈರೆಕ್ಟಾಗಿ ಸ್ಟಾರ್ಟ್ ಮಾಡೋಣ, ಓಕೆ. ಇವತ್ತು ನಾನು ಎರಡು ರಾ ಮೆಟೀರಿಯಲ್ಸ್ ತಂದಿದ್ದೀನಿ, ಎರಡು ಪವರ್ಫುಲ್ಲು ಮಂಜಿಷ್ಟ ಆ್ಯಂಡ್ ಕಸ್ತೂರಿ ಅರಿಶಿನ. ಇದನ್ನು ರಾ ಫಾರ್ಮಲ್ಲಿ ಇದನ್ನು ಹಾಲಲ್ಲಿ ತೇದೀನಿ. ಇವತ್ತು ಫುಲ್ ಪ್ರೊಸೀಜರು ಹಸಿ ಹಾಲೇ ಯೂಸ್ ಮಾಡಿದ್ದೀನಿ, ಓಕೆನಾ. Welcome to my channel ಅಂತ ಹೇಳ್ತಾ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಸರ್ಕಲ್ಗೆ ಶೇರ್ ಮಾಡಿ. ನಿಮ್ಗೆ 1 ರೂಪಾಯಿ ಖರ್ಚಾಗಲ್ಲ, ನನಗೆ 1 ರೂಪಾಯಿ ಬರುತ್ತೆ. ನಿಮ್ಮ ಒಂದು ವ್ಯೂಯಿಂದ ನನಗೆ 1 ರೂಪಾಯಿ ಸಿಗುತ್ತೆ ಅಂತ ಹೇಳ್ತಾ, ಯಾರ್ಯಾರಿಗೆ ಪಿಗ್ಮೆಂಟೇಷನ್ ಇದೆ ಸುಮಾರಷ್ಟು ರೆಮಿಡೀಸ್ ಇದೆ ನನ್ನ ಚಾನಲಲ್ಲಿ. ಪಾಸಿಟಿವ್ ನೋಟಲ್ಲಿ ರಿಸಲ್ಟ್ಸ್ ಕೊಟ್ಟಿದ್ದಾರೆ. ರಿಸಲ್ಟ್ಸ್ ಕೊಡದೆ ನಾನು ಹೇಳ್ತಾನೆ ಇರಲಿಲ್ಲ. ಸೊ ನೀವು ಟ್ರೈ ಮಾಡಿ ಅಂತ ಹೇಳ್ತಾ ಇವತ್ತು ಯಾವ ರೀತಿ ಪ್ಯಾಕ್ ಮಾಡಿದೆ, ಯಾವ ರೀತಿ ಲೇಪನ ಮಾಡಿದೆ ಅಂತ ನೋಡ್ಕೊಂಬನ್ನಿ. ಇಲ್ಲೊಂದು ಅರ್ಧ ಚಮಚದಷ್ಟು ನಾನು ಹಸಿ ಹಾಲು ತೊಗೊಂಡಿದ್ದೀನಿ, ಓಕೆನಾ. ಅದಕ್ಕೆ ಒಂಚೂರು ಇದು ಮಂಜಿಷ್ಟ ಕಡ್ಡಿ ನೋಡಿ, ಇದನ್ನು ಸ್ವಲ್ಪ ತೇಯ್ತಾ ಇದ್ದೀನಿ. ಹಸಿ ಹಾಲಿರಬೇಕು. ನೋಡಿ, ಕಲರ್ ಚೇಂಜ್ ಆಗಬೇಕು, ಅಲ್ಲಿವರೆಗೂ ಚೆನ್ನಾಗಿ ಈ ಥರ ತೇಯ್ಕೊಳ್ಬೇಕು. ಇದು ಸ್ವಲ್ಪ ಗಟ್ಟಿ ಇರುತ್ತೆ, ಸ್ವಲ್ಪ ತೇಯ್ಬೇಕಾದ್ರೆ ನೀವು. ರೆಡಿ ಇದೆ. ಇದನ್ನು ಒಂದು ಸ್ಪೂನ್ಗೆ ಟ್ರಾನ್ಸ್ಫರ್ ಮಾಡ್ಕೊಳ್ತೀನಿ ನೋಡಿ, ಈ ಥರ. ಫೈನ್. ಈ ಥರ ಮತ್ತೆ ಸ್ವಲ್ಪ ಹಸಿ ಹಾಲು ಹಾಕ್ಕೊಂಡು ಕಸ್ತೂರಿ ಅರಿಶಿನ ತೇಯ್ಕೊಳ್ತಾ ಇದ್ದೀನಿ. ನೋಡಿ, ನಿಮ್ಗೆ ಈ ಥರ ಸಿಗುತ್ತೆ ಕಸ್ತೂರಿ ಅರಿಶಿನ ರಾ ಫಾರ್ಮಲ್ಲಿ. ಅದನ್ನು ತೇಯ್ಕೊಳ್ತಾ ಇದ್ದೀನಿ.
ಎಲ್ಲದಕ್ಕೂ ಹಸಿ ಹಾಲೇ ಇರಬೇಕು, ಕಾಯಿಸಿರೋ ಹಾಲು ಉಪಯೋಗಿಸ್ಕೊಳ್ಬಾರ್ದು. ಓಕೆ, ಎಫೆಕ್ಟ್ ತುಂಬ ಚೆನ್ನಾಗಿದೆ ಹಸಿ ಹಾಲಲ್ಲಿ ಅಂತ. ಈ ಥರ ಸಿಗುತ್ತೆ ನಿಮಗೆ ರಾ ಫಾರ್ಮಲ್ಲಿ. ಒಂದ್ಸಲ ತೋರಿಸ್ತೀನಿ ನೋಡಿ, ಈ ಥರ. ಫೈನ್. ಸೊ ಈ ಲೇಪನ ಒಂದು ಸ್ಪೂನ್ಗೆ ಟ್ರಾನ್ಸ್ಫರ್ ಮಾಡ್ಕೊಳ್ತೀನಿ. ಒರಿಜಿನಲ್ ಕಸ್ತೂರಿ ಅರ್ಶಿನದ್ದು ಲೇಪನ. ಓಕೆ, ಫೈನ್. ನೋಡಿ ಇದು ಮತ್ತು ಇದು. ಫೈನ್. ಶ್ರೀಗಂಧದ ಪ್ಯಾಕ್ ತೊಗೊಂಡಿದ್ದೀನಿ. ಸುಮಾರು ಒಂದು ಅರ್ಧ ಚಮಚದಷ್ಟು ಶ್ರೀಗಂಧ. ನನ್ನ ಹತ್ರ ತೇಯೋದಿಲ್ಲ, ನಿಮ್ಮ ಹತ್ರ ತೇಯೋದಿತ್ತು ಅಂದರೆ ಹಸಿ ಹಾಲಲ್ಲಿ ತೇಯ್ಕೊಳ್ಳಿ. ಓಕೆ, ಈಗ ಇದನ್ನು ತೊಗೊಂಡಿದ್ದೀನಿ. ಓಕೆ, ಫೈನ್. ಹಾಲು ಹಾಕ್ಕೊಳ್ತಾ ಇದ್ದೀನಿ, ಹಸಿ ಹಾಲು. ಇದಕ್ಕೆ ಕಾಟನ್ ಡಿಪ್ ಮಾಡಿ ನಾನು ನೋಡಿ ಪ್ಯಾಕಿಗೂ ಅಷ್ಟೇ ಹಸಿ ಹಾಲು ಹಾಕಿದ್ದೀನಿ, ಶ್ರೀಗಂಧ ಮತ್ತು ಹಸಿ ಹಾಲು. ಓಕೆ, ನೋಡಿ ನೆಕ್ಸ್ಟ್ ಇದಕ್ಕೆ ಕಾಟನ್ ಬಾಲ್ ಹಾಕಿ ಫೇಸ್ನ ಕ್ಲೀನ್ ಮಾಡ್ಕೊಳ್ಳೋಣ ಬನ್ನಿ. ಇದೆಯಲ್ಲ, ಇವಾಗ ಹಸಿ ಹಾಲಿದೆ, ಕಾಟನ್ನ ಡಿಪ್ ಮಾಡ್ಕೊಳ್ತಾ ಇದ್ದೀನಿ. ಡಿಪ್ ಮಾಡಿ ನೀಟಾಗಿ ಫೇಸ್ನ ವೈಪ್ ಮಾಡ್ಕೊಳ್ತೀನಿ. ಫೈನ್. ಬೆಳಗ್ಗೆ, ಮಧ್ಯಾಹ್ನ, ಸಾಯಂಕಾಲ 3 ಟೈಮು ನೀವು ಈ ಥರ ಕ್ಲೀನ್ ಮಾಡ್ಕೊಳ್ಳೋದ್ರಿಂದನೂ ಕಮ್ಮಿ ಆಗುತ್ತೆ ಪಿಗ್ಮೆಂಟೇಷನ್. ಫೈನ್. ಕಡಲೆ ಹಿಟ್ಟು, ಸ್ಕಿನ್ ವೈಟ್ನಿಂಗ್ ಪೌಡ್ರು ಏನು ಬೇಡ, ಹಸಿ ಹಾಲಲ್ಲೂ ಮ್ಯಾಜಿಕ್ ಆಗುತ್ತೆ. ಸುಮಾರು ಜನ ಸ್ಕಿನ್ ವೈಟ್ನಿಂಗ್ ಪೌಡ್ರು ಕೇಳ್ತಿದ್ದಾರೆ, ಡೆಫಿನೆಟಾಗಿ ತರ್ತೀನಿ. ನನಗೆ ಅದು ಪ್ರಿಪ್ರೇಷನಿಗೆ 2 ದಿನ ಆಗೋಗುತ್ತೆ. ಸೊ ನಾನು ಒಂದಿನ ವೀಡಿಯೋನೇ ಹಾಕಬಾರ್ದು, ಅದಕ್ಕೋಸ್ಕರ ಒಂದಿನ ವೀಡಿಯೋ ಹಾಕ್ದೇ ನಾನು ಡೆಫಿನೆಟಾಗಿ ಟ್ರೈ ಮಾಡ್ತೀನಿ. ಓಕೆನಾ? ಯಾಕಂದರೆ ಮಾಡಿದ್ರೆ 1-2 kg ಮಾಡಿಟ್ಕೊಂಡ್ಬಿಡ್ತೀನಿ. ನೋಡಿ, ಈಗ ಮುಖ ಕ್ಲೀನಾಗಿದೆ. ಫೈನ್. ಚೆನ್ನಾಗಿ ವೈಪ್ ಮಾಡ್ಕೊಂಡಿದ್ದೀನಿ. ಜಸ್ಟ್ ಒಂದು 2 ಮಿನಿಟ್ಸು. ಹಾಂ, ಈಗ ನಾನು ಪ್ಯಾಕ್ ಹಾಕೋಕ್ಕೆ ಶುರು ಮಾಡ್ತೀನಿ, ಲೇಪನಗಳು. ಆಮೇಲೆ ಪ್ಯಾಕ್ ಹಾಕ್ತೀನಿ. ಫಸ್ಟು ಮಂಜಿಷ್ಟ ನೋಡಿದ್ರಲ್ಲ ಯಾವ ರೀತಿ ತೇದ್ದೆ ಅಂತ.
ಓಕೆ, ಸೊ ನಾನು ಈಗಾಗಲೇ ಹೇಳಿದ್ದೀನಿ ರಾ ಮೆಟೀರಿಯಲ್ಸ್ ಯೂಸ್ ಮಾಡೋದ್ರಿಂದ ಏನು ಬೆನಿಫಿಟ್ಟು ಮತ್ತು ಇದು ಯೂಸ್ ಮಾಡೋದ್ರಿಂದ ಏನು ಬೆನಿಫಿಟ್ ಅಂತ. ಕಸ್ತೂರಿ ಅರಿಶಿನ, ಇದ್ರ ಫ್ರ್ಯಾಗ್ನೆನ್ಸ್ ಅಂತೂ ಹೇಳೋಕ್ಕಾಗಲ್ಲ. ಇದು ನಿಮಗೆ ಪ್ಯಾಚ್ ಟೆಸ್ಟಲ್ಲಿ ಪಾಸ್ ಆದರೆ ದಿನ ಮಾಡ್ಕೊಳ್ಳಿ, ಫೈನ್. ಇದು ಸೆಮಿ ಡ್ರೈ ಆಗಬೇಕು, ಆಮೇಲೆ ನಿಮ್ಮ ಜೊತೆ ಸಿಗ್ತೀನಿ ನಾನು. ನೋಡಿ ಯಾವ ರೀತಿ ಇದೆ ಅಂತ. ನಾನು ತಿಕ್ಕಾಗಿ ಹಾಕಿಲ್ಲ, ಓಕೆ, ನಾನು ತಿಕ್ಕಾಗಿ ಹಾಕಿಲ್ಲ. ಒಂದು ಸಲ ನೋಡಿ ಯಾವ ರೀತಿ ಇದೆ ಅಂತ. ಈಗ ಇದು ಸೆಮಿ ಡ್ರೈ ಆದಮೇಲೆ ನಾನು ಇದನ್ನು ವೈಪೌಟ್ ಮಾಡಲ್ಲ, ಅದ್ರ ಮೇಲೆ ಸ್ಯಾಂಡಲ್ವುಡ್ ಪ್ಯಾಕ್ ಹಾಕ್ಕೊಳ್ತೀನಿ, ಓಕೆನಾ. ಇದು ನಲಪ ಮರಾಡಿ ಯೂಸ್ ಮಾಡದೇ ಇರೋರು ಮಾಡಬೇಕಾಗಿರೋ ಅತಿ ಅದ್ಭುತವಾದ ಪ್ಯಾಕ್. ಓಕೆ, ಇದು ಸೆಮಿ ಡ್ರೈ ಆಗಲಿ, ಆಮೇಲೆ ನಿಮ್ಮ ಜೊತೆ ಸಿಗ್ತೀನಿ. ದಯವಿಟ್ಟು ಡ್ರೈ ಮಾಡಬೇಡಿ ಇದನ್ನು. ಈಗಾಗಲೇ ನೋಡಿ ಇದು ನಿಮಗೆ ಗೊತ್ತಾಗುತ್ತೆ. ಈಗ ನಾನು ಶ್ರೀಗಂಧದ ಪೇಸ್ಟ್ ಹಾಕ್ಕೊಳ್ತೀನಿ. ಓಕೆ, ಅದು ಹಾಲಲ್ಲಿ ಇದು ಮಾಡಿರಬೇಕು ಶ್ರೀಗಂಧದ್ದು, ಯಾವುದಕ್ಕೂ ನೀರು ಹಾಕಬಾರ್ದು. ಫೈನ್. ಹಿಂಗೆ ಇರಬೇಕು ಪ್ಯಾಕು. ಓಕೆ, ಯಾವುದೇ ಕಾರಣಕ್ಕೂ ತಿಕ್ಕಾಗಿ ಪ್ಯಾಕ್ ಹಾಕಬಾರ್ದು. ಇದು ಸುಮಾರು ಒಂದು 5ರಿಂದ 6 ನಿಮಿಷ ಆಗಲಿ, ಆಮೇಲೆ ನಿಮ್ಮ ಜೊತೆ ಸಿಗ್ತೀನಿ ನಾನು. ನೋಡಿ ಯಾವ ರೀತಿ ಇದೆ ಪ್ಯಾಕು ಅಂತ ಫ್ರೆಂಡ್ಸ್, ನೋಡಿದ್ರಾ? ಈಗ ಕ್ಲಾರಿಟಿ ಆಫ್ ಸ್ಕಿನ್ ನೋಡ್ಕೊಳ್ಳಿ. ಓಕೆ, ನಾನು 3 ಪ್ಯಾಕ್ ಇದೆ ನನ್ನ ಫೇಸ್ ಮೇಲೆ. ಒಂದು ಮಂಜಿಷ್ಟ, ಕ್ಲಾರಿಟಿ ಆಫ್ ಸ್ಕಿನ್ ನೋಡ್ಕೊಳ್ಳಿ, ನಂಬರ್ 1 ಇದು ಮಂಜಿಷ್ಟ, ಅದರ ಮೇಲೆ ಕಸ್ತೂರಿ ಅರಿಶಿನ. ನಾನು ಪ್ಯಾಕ್ ತೆಗಿತಾ ಹೋಗ್ತೀನಿ, ನೀವು ಕ್ಲಾರಿಟಿ ಆಫ್ ಸ್ಕಿನ್ ಅಬ್ಸರ್ವ್ ಮಾಡ್ಕೊಳ್ಳಿ. ನಾವೇನು ಶೈನಿಂಗ್ಗೆ ಆಲಮ್ ಯೂಸ್ ಮಾಡಿಲ್ಲ. ಇಲ್ಲಿ ಒಂದು ಟ್ರಿಕ್ಸ್ ಇದೆ, ಏನು? ಹಸಿ ಹಾಲು. ಹಸಿ ಹಾಲಲ್ಲಿ ಗ್ಲೋ. ನೀವು ಕರೆಕ್ಟಾಗಿ ಅಬ್ಸರ್ವ್ ಮಾಡಿದರೆ, ನನ್ನ ಸ್ಕಿನ್ನು ಕಾಟನಲ್ಲಿ ಕ್ಲೀನ್ ಮಾಡಬೇಕಾದ್ರೆ ನಿಮಗೆ ಶೈನಿಂಗ್ ಬರ್ತಿತ್ತಲ್ಲ. ಯಾವುದು ಮ್ಯಾಜಿಕ್ ಏನೂ ಇಲ್ಲ, ಎಲ್ಲ ನಮ್ಮ ಮನೇಲಿರೋ ಪದಾರ್ಥದಲ್ಲಿದೆ ಮ್ಯಾಜಿಕ್ಕು. ಮತ್ತು ನಾವು ಅದೇ ನೀವು ಕಾಯಿಸಿರೋ ಹಾಲಲ್ಲಿ ಮಾಡಿ, ಅದರಲ್ಲೂ ಮಾಡಿ ಇದರಲ್ಲೂ ಮಾಡಿ, ನೀವೇ ಹೇಳ್ತೀರ ಹೆಂಗಿದೆ ಗ್ಲೋ.
ಸ್ಕಿನ್ ಬೆಳ್ಳಕ್ಕಾಗಲಿಲ್ವಾ? ಆಯಿತು, ನಾನು ಬೆಳ್ಳಗಿದ್ದೀನಿ, ನಾನು ಇನ್ನೂ ಬೆಳ್ಳಕ್ಕಾದೆ. ಇವಾಗ ಕಪ್ಪಗಿರೋರ್ಗೆ ಇದ್ರ ಮೇಲೆ ಹಾಕಿದ್ರೆ ಬೆಳ್ಳಕ್ಕಾಗ್ತಾರೆ ಅಲ್ವಾ? ಅವ್ರ ಸ್ಕಿನ್ ಟ್ರಾನ್ಸ್ಫಾರ್ಮೇಷನ್ ಆಗುತ್ತೆ ಅಲ್ವಾ? ನೋಡಿ, ಅಷ್ಟೇ ರೀ. ಪೌಡ್ರ್ ಹಾಕೋಕ್ಕೂ ರಾ ಮೆಟೀರಿಯಲ್ಸ್ ಹಾಕೋಕ್ಕೂ ತುಂಬ ವ್ಯತ್ಯಾಸ ಇದೆ. ಇವಾಗ ನಿಮ್ಮ ಅಡುಗೆ ಭಾಷೆಯಲ್ಲೇ ಹೇಳಬೇಕು ಅಂದರೆ ಧನಿಯಾ ಕಾಳು, ಇವಾಗ ಎಷ್ಟೋ ಜನ ಮಸಾಲೆ ಸಾಂಬಾರೆಲ್ಲ ಮಾಡ್ತಾರೆ ಅಲ್ವಾ? ನಾವು ಧನಿಯಾ ಹುರ್ದು ಹಾಕೋಕ್ಕೂ ಧನಿಯದ ಪುಡಿ ಹಾಕೋಕ್ಕೂ ಲಾಟ್ ಆಫ್ ಡಿಫ್ರೆನ್ಸ್ ಇದೆ ಅಲ್ವಾ? ಅದೇ ಇದು. ಕ್ಲಾರಿಟಿ ಆಫ್ ಸ್ಕಿನ್ ನೋಡ್ಕೊಳ್ಳಿ. ಬ್ರೈಟ್ ಆಗೇ ಆಯ್ತಲ್ಲ ಮುಖ. ಸೊ ಇವತ್ತಿನ ವೀಡಿಯೋ ಬಗ್ಗೆ ನಿಮ್ಗೆ ಏನು ಅನಿಸ್ತು ಅಂತ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ. ಸಾಫ್ಟ್ ಸಪ್ಪಲ್ 100ಗೆ 1000%. ಸೊ ಇವತ್ತಿನ ವೀಡಿಯೋ ಮತ್ತೆ ಹೇಳ್ತಿದ್ದೀನಿ, ಪಿಗ್ಮೆಂಟೇಷನ್ ಇರೋರು ಕಣ್ಮುಚ್ಕೊಂಡು ಪ್ಯಾಚ್ ಟೆಸ್ಟ್ ಮಾಡಿ ಉಪಯೋಗಿಸ್ಕೊಳ್ಳಿ. ನಾನು ಯೂಸ್ ಮಾಡಿದ್ರೆ ಅದು ಹಸಿ ಹಾಲು ಅಷ್ಟು ಮಾತ್ರ ಹಾಕ್ಕೊಳ್ಳಿ, ಓಕೆನಾ? ಸೊ ಇವತ್ತಿನ ವೀಡಿಯೋ ಹೇಗಿತ್ತು ಅಂತ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ. ಅಕಸ್ಮಾತ್ ಇವತ್ತಿನ ವೀಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ಲೈಕನ್ಗೆ ಆಲ್ ಅಂತ ಕೊಡಿ ಅಂತ ಹೇಳ್ತಾ, ಯಾವ ರೀತಿ ಇದೆ ಗ್ಲೋ ನೋಡಿ. Thank you for watching.